Rahul Gandhi ಅವರ ಮಾತು ಅರ್ಥ ಮಾಡ್ಕೊಳಕ ಎರಡು ಮೆದುಳು ಬೇಕು.
Well, in India there are two philosophies. One that says that you never die, and the other that says you were never born.
ಅವ್ರು ಏನ್ ಹೇಳಕತ್ತಾರಂತ ನಮ್ಮಂತ ದಡ್ಡನ ಮಕ್ಕಳಿಗೆ ಎಲ್ಲಿ ಅರ್ಥ ಆಗ್ಬೇಕ್ರಿ? ನಿತ್ಯಾನಂದನ್ನ ಬೀಟ್ ಮಾಡೇ ಮಾಡ್ತೀನಿ ಅಂತ ನಮ್ಮ ಕಾಂಗ್ರೆಸ್ ಯುವರಾಜ ಶಪಥ ಮಾಡ್ಯಾರ.
The philosophy of Shiva says you were never born, you don't exist. And the philosophy of Vishnu says you never die.
ಅವ್ರು ಏನ್ ಮಾತಾಡಕತ್ತಾರಂತ ಸುತ್ತ ಕೂತ್ ಮಂದಿಗೂ ತಿಳಿವಲ್ತು. ಪಿಕ್ಕಿ ಪಿಕ್ಕಿ ಇವ್ರು ಮಾರಿ ನೋಡತ್ತಾರ. ನಮ್ಮ ಆಯಿ ಹೇಳಿದ ಮಾತು ಕೇಳಿದ್ನಿ ಸಣ್ಣಾಗಿದ್ದಾಗ ಅಂತಂದ್ರ ಇವತ್ತು ರಾಹುಲ್ ಗಾಂಧಿ ಮಾತು ನನಗೆ ಅರ್ಥ ಆಗ್ತಿತ್ತು. ಬಟ್ ರಾಹುಲ್ ಗಾಂಧಿ ಅವರ ನಿಮ್ಮ ಪ್ರಯತ್ನ ಮುಂದುವರಿಲ್ರಿ, ಯಾಕಂದ್ರ ನಿಮ್ಮ ಮಾತನ್ನ ಅರ್ಥ ಮಾಡ್ಕೊಳಕ ನನ್ನ ಪ್ರಯತ್ನ ಮುಂದುವರಿತೈತಿ. ರಾಹುಲ್ ಗಾಂಧಿ ಅವರ ಮೈ ಮ್ಯಾಲ ಅವಾಗ ಅವಾಗ ಆಧ್ಯಾತ್ಮದ ಭೂತ ಬರ್ತೈತೆ ಅನ್ನಿಸ್ತೈತಿ. ಸಿಕ್ಕಾಪಟ್ಟೆ ಫಿಲಾಸಫಿಕಲ್ ಆಗಿಬಿಡ್ತಾರ. ಅದೇನು ಮಾತಾಡ್ತಾರ, ಅದೇನು ಜ್ಞಾನ, ಅದೇನೇನು ಹೇಳ್ತಾರ, ಯಪ್ಪ ಯಪ್ಪ ಯಪ್ಪ. ಅರ್ಥ ಮಾಡ್ಕೋಬೇಕು ಅಂದ್ರೆ ಎರಡು ಮಿದುಳು ಬೇಕು. ಅದಂತಾರಲ್ರಿ, ಧೈರ್ಯ ಇದ್ರ ಎರಡು ಗುಂಡ್ಗಿ ಇದ್ರ ಬಾ ಅಂತ. ಹಂಗ ಇಲ್ಲಿ ಇವ್ರ ಮಾತು ಅರ್ಥ ಮಾಡ್ಕೋಬೇಕು ಅಂದ್ರೆ ಎರಡು ಮೆದುಳು ಬೇಕು. ಒಂದ ಮೆದುಳು ಇದ್ದವ್ರು ಅರ್ಥ ಮಾಡ್ಕೋತೂನು ಅಂದ್ರು ಅಂದ್ರ ಅದೇನ್ ಅರ್ಥ ಆಗೋ ಮಾತ ಅಲ್ಲ. ಏನ್ ಮಾತಾಡ್ತಿರು? ದೇವ್ರು, ಬದುಕು, ಜೀವನ, ದಲಿತರು, ಭಾರತ, ಇಲ್ಲಿದ ಅಲ್ಲಿದ ಏನು ಲಿಂಕ್ ಇಲ್ದೇ ಇರೋದೆಲ್ಲ ಮಾತಾಡ್ತಾರ. ಅರ್ಥ ಮಾಡ್ಕೊಳಕ ನಾ ಕೂತೀನಿ ಅಂತ ಕೂತ್ವಿ ಅಂದ್ರ ದಿನ, 2 ದಿನ, ತಿಂಗಳು, ವರ್ಷ, ಶತಮಾನ ಆದ್ರೂ ಅದು ಅರ್ಥ ಆಗಂಗಿಲ್ಲ. ಎಷ್ಟು ಆಳವಾಗಿ ಮಾತಾಡ್ತಾರೋ ಅಂದ್ರೆ ಅಷ್ಟು ಆಳಕ್ಕೆ ನಾವು ಇಳಿದ್ರ ಮುಗಿತು ಕತ್ತಿ. ಅರ್ಥ ಆಗೋದು ಬಿಡ್ರಿ, ಇದ್ದಿದ್ದ ಬುದ್ಧಿನೂ ಲದ್ದಿಯಾಗಿ ಬಿಡ್ತೈತಿ. ಅಲ್ಲ, ರಾಹುಲ್ ಗಾಂಧಿ ಅವರು ಪಾಪ ಅಷ್ಟು ಸೀರಿಯಸ್ ಆಗಿ ಬೋಧನೆ ಮಾಡ್ತಾರ, ಜ್ಞಾನ ಕೊಡ್ತಾರ, ಮಾತುಗಳು ಅರ್ಥ ಆಗ್ಲಿ ನಿಮಗಂತ ಭಾಳ ಅದನ್ನ ಸಿಂಪಲೈಸ್ ಮಾಡಿ ಹೇಳ್ತಾರ. ಆದ್ರೂ ನಮ್ಮಂತ ದಡ್ಡನ ಮಕ್ಕಳಿಗೆ ಅರ್ಥ ಆಗಂಗಿಲ್ಲಲ್ರಿ. ಅಂತ ಮಾತ ಅರ್ಥ ಆಗಲ್ಲ ಅಂದ್ರೆ ನಾವ್ ಎಂಥ ದಡ್ಡನ ಮಕ್ಕಳಿರ್ಬಾರ್ದು. ನಾ ಅಂತೂ ಕೊಲಂಬಿಯಾದಾಗ ಅವ್ರು ಮಾತಾಡಿದ್ನ ಅರ್ಥ ಮಾಡ್ಕೊಳಕ ಒಂದು ವಾರ ತಗೋನಿ. ಅರ್ಥ ಮಾಡ್ಕೊಂಡಿದ್ದ ಲೆವೆಲ್ 1%, 100ಕ್ಕೆ 1% ಆ ಮಾತು ಅರ್ಥ ಆಗೈತಿ. ಸುಮ್ಮಿರ್ಬೇಕಿಲ್ರಿ, ನಾ ಅದ ಅರ್ಥ ಆಗಿಲ್ಲ ಇನ್ಯಾಕೆ ಬೇಕಂತ. ಇನ್ನೊಂದು ವಿಡಿಯೋ ನನ್ನ ಕಣ್ಣಿಗೆ ಬಿದ್ದು ಬಿಡ್ತು. ದೇವ್ರು, ಶಿವ, ವಿಷ್ಣು ಏನೇನೋ ಮಾತಾಡ್ಯಾರ. ಅದನ್ನ ನೋಡಿ ತಪ್ಪಿಗೆ ಅದನ್ನ ಅರ್ಥ ಮಾಡ್ಕೊಳಕ ಒಂದು ವಾರ ಕಷ್ಟಪಟ್ಟೀನಿ. ಅರ್ಥ ಮಾಡ್ಕೊಳ್ಳೋನು ಅರ್ಥ ಮಾಡ್ಕೊಳ್ಳೋಣ ಅಂತ ರಾತ್ರಿ ಹಗಲು ಅದನ್ನ ನೋಡಿನಿ. ಯಪ್ಪ ನನ್ನ ತಲೆಯಾಗ ಕೈ ಹಾಕಿ ಯಾರೋ ಮೆದುಳು ತೆಗೆದು ಉಗ್ದಾರ ಅನ್ಸಾಕತ್ತು ಬಿಟ್ಟೈತಿ, ಅರ್ಥ ಆಗುವಲ್ತು. ವಿಷ್ಣು ಅಂತಾರ, ವಿಷ್ಣು ಸಾವಿಲ್ಲ ಅಂತ ಹೇಳ್ಯಾನಂತ, ಶಿವ ನಿನಗ ಹುಟ್ಟಿಲ್ಲ ಅಂತಾನಂತ. ಹುಟ್ಟಿಲ್ಲ ಸಾವಿಲ್ಲ ಅಂತ ಮಾತಾಡತ್ತಾರ ಗಪ್ಪತ್ ಕೇಳೋಷ್ಟೊತ್ತಿಗೆ ದಲಿತರು ಅಂತ ಬಂದು ಬಿಡ್ತಾರ.
ದಲಿತರಿಗೆ ಎಕ್ಸಿಸ್ಟೆನ್ಸ್ ಇಲ್ಲ ಅಂತಾರ. ಎಲ್ಲಿ ಮಾತು ಎಲ್ಲಿ ಕನೆಕ್ಟ್ ಮಾಡತ್ತಾರ, ಅದು ಯಾವ ಅರ್ಥದಿಂದ ಹೇಳಾಕತ್ತಾರ, ಅದು ಏನು ಹೇಳಾಕತ್ತಾರ ದೇವ್ರಾನಿಗೂ ನನಗೆ ತಿಳಿವಲ್ತು. ನಿಮಗೇನಾರ ಅರ್ಥ ಆಕೈತೆ ನೋಡ್ರಿ. ನಾ ಅಂತರೂ ದಡ್ಡ, ನೀವು ಶಾಣೆ ಅಂದ್ರೆ ನಿಮಗೆ ಅರ್ಥ ಆಗಬಹುದು ನೋಡ್ರಿ.
Everybody thinks you die. And everybody thinks you were born, right? Well, in India, there are two philosophies. One that says that you never die, and the other that says you were never born. So the philosophy of Shiva says you were never born, you don't exist. And the philosophy of Vishnu says you never die. It doesn't look it. If you ask them, for example, what happens after you die?
I'm reborn.
He's reborn. Right? So he actually doesn't have a conception of death. And India's got some very interesting philosophical structures. To say that you don't exist is quite, to the Western mind, is crazy. But when you're talking, right, what I look for is energy. I'm looking at the energy flow around them. And I'm looking for indications of pain. And from that listening, then I can start to build a narrative. Like if you, for example, if Dalit people in India are basically told that they don't exist. So he's now completely isolated, right? And he's operating in that isolation. Now you imagine the pain coming. Every day he's being humiliated, and that has an effect on his structure. So listening is not opening your ears and saying, oh, what is he saying? Listening is looking carefully and feeling where is this blockage? And it's at one level, right? It's becoming the other person. It's basically destroying yourself and saying, okay, for the next 5 minutes, I don't exist.
ಯವ್ವಾ ಸೌದತ್ತಿ ಎಲ್ಲವ್ವ, ಇಷ್ಟು ದಡ್ಡ ಮಾಡಿದಿ ನನಗೆ, ಯಾಕಿಷ್ಟು ದಡ್ಡ ಮಾಡಿದಿ, ನಾ ಏನು ಅಂಥ ಪಾಪ ಮಾಡಿ ಹುಟ್ಟಿನಂತ ರಾಹುಲ್ ಗಾಂಧಿ ಮಾತು ಅರ್ಥ ಆಗ್ಲಾರ್ದಂಗೆ ಮಾಡಿದಿ. ನಮ್ಮ ಆಯಿ ಸಣ್ಣಕ್ಕಿದ್ದಾಗ ಹೇಳಿದ್ಲು, ಇದನ್ನ ಕತಿ ಕೇಳು ಅದನ್ನ ಕತಿ ಕೇಳು, ಒಂದಿಟ್ಟು ಬುದ್ಧಿ ಬೆಳಿತೈತಿ ಅಂತ. ನಾ ಅವಾಗ ಆಕಿ ಮಾತು ಕೇಳಿದ್ರೆ ಇವತ್ತು ರಾಹುಲ್ ಗಾಂಧಿ ಅವ್ರು ಮಾತಾಡೋ ಮಾತು ಅರ್ಥ ಆಗ್ತಿತ್ತು. ರಿಗ್ರೆಟ್ ಅನ್ನೋದಿರ್ತೈತಲ್ರಿ, ಅದು ಇವತ್ತು ಆಗತೈತಿ ನನಗೆ. ಇಂಥ ಮಹಾನ್ ಜ್ಞಾನಿ ಮಾತು ನನಗೆ ಅರ್ಥ ಮಾಡ್ಕೊಳಕ್ ಆಗ್ವಲ್ತು. ಈಗ ಮತ್ತೊಮ್ಮೆ ನೋಡಿ ನಾ ನಿಮ್ಮ ಜೋಡಿನ, ನನಗೇನೂ ಅರ್ಥ ಆಗಿಲ್ಲ, ನಿಜವಾಗ್ಲೂ ನನಗೆ ತಿಳಿವಲ್ತು. ನಿಮಗೆ ನಾ ಬಂದು ಇಲ್ಲಿ ಹೇಳತ್ತೀನಿ ಅಂದ್ರೆ ನಮ್ಮ ಬಾಸ್ ಜೋಡಿ ನಾ ಮಾತಾಡಿದೆ, ಸರ್ ಇವ್ರು ಏನು ಹೇಳತ್ತಾರ ನನಗಟ್ ಹೇಳ್ರತ್ತ, ನಮ್ಮ ಸರ ತಲೆ ಕೆರ್ಕೊಳ್ಳೋ ಹಂಗಾಗ್ಬಿಡ್ತು. ನಾವೆಲ್ಲ ದಡ್ರದೀವಿ, ಶಾನೆ ಮಂದಿ ಇಲ್ಲ. ರಾಹುಲ್ ಗಾಂಧಿ ಮಾತು ಅರ್ಥ ಆಗಬೇಕು ಅಂದ್ರೆ ದೀಡ ಪಂಡಿತರಾಗಿರ್ಬೇಕು. ಮತ್ತು ಬಾಜು ಕುಂತವನ ಕೇಳ್ತಾರ, ನೀ ಸಾಯ್ತೇನಂತ, ಅವಂತಾನ ಇಲ್ಲ ನಾ ಮತ್ತೆ ಹುಡ್ತಾನಂತಾನ. ಅವಂದು ಉತ್ತರ ಇನ್ನೂ ಕನ್ಫ್ಯೂಸಿಂಗ್. ಅಲ್ಲಿದ್ದ ವಿದೇಶಿಗರ ಒಬ್ರಿಗಿಂತ ಒಬ್ರು ತಲೆ ಕೆರ್ಕೋತಾರ, ಒಬ್ರು ನಗ್ತಾರ, ಒಬ್ರು ಏನು ಹೇಳತ್ತಾರ ಅಂತ ಗಪ್ ಕೂತ್ ನೋಡ್ತಾರ. ಅವ್ರಿಗಂತೂ ದೇವ್ರನಿಗೂ ಅರ್ಥ ಆಗಿರಂಗಿಲ್ಲ, ನಮಗ ಅರ್ಥ ಆಗೋಲ್ತ, ಅವ್ರಿಗೇನು ಅರ್ಥ ಆಗ್ತೈತಿ.
If you ask them, for example, what happens after you die?
I'm reborn.
He's reborn. Right? So he actually doesn't have a conception of death.
ಅಲ್ಲಿದ್ದವ್ರಿಗೂ ಅರ್ಥ ಆಗೋಲ್ತು ಅಂದ್ರೆ ಅವರೆಲ್ಲ ನನ್ನ ಲಿಸ್ಟ್ನೇ ಅವ್ರ ದಡ್ಡ ನನ್ನ ಮಕ್ಕಳು ಅಲ್ಲ, ಜಗತ್ನಾಗ ಇರೋರೆಲ್ಲ ನನಗತ್ಲೆ ದಡ್ಡ ಅದಾರನಂತನ್ನ ಅಂತ ಮಹಾನ್ ಜ್ಞಾನಿ ಮಾತ ಯಾರಿಗೂ ಅರ್ಥ ಆಗೋಲು. ನಿತ್ಯಾನಂದಂಗ ಕಾಂಪಿಟೇಷನ್ ಕೊಡೋ ಲೆವೆಲಿಗೆ ರಾಹುಲ್ ಗಾಂಧಿ ಅದಾರ. ಅಮಾವಾಸ್ಯೆ ದಿನ ಬೆಳಕನ್ಯಾಗ, ಹುಣ್ಣಿಮೆ ದಿನ ಮಧ್ಯಾಹ್ನದಾಗ ನಿಮ್ಮ ನೆರಳು ನಿಮ್ಗಿಂತ ಉದ್ದಿರ್ತೈತಿ, ನೆರಳೊಳಗ ಸಿಗ್ನಲ್ ಸಿಗ್ತೈತಿ. ಸಿಗ್ನಲ್ ಸಿಗ್ಲಿಕ್ಕ ಇದ ವರ್ಷ ಸಾಯ್ತೀರಿ, ಸಿಗ್ನಲ್ ಸಿಕ್ತು ಅಂದ್ರೆ 6 ವರ್ಷ ಸಾಯಂಗಿಲ್ಲ. ನಿತ್ಯಾನಂದ ಸ್ವಾಮಿ ನೀನೇ ನಮ್ಮನ್ನೆಲ್ಲ ಕಾಪಾಡ್ಬೇಕಪ್ಪ.
Stand in a plain ground, Amavasya day sun, noon, or Purnima day night, moon. Your shadow should be longer than your height. Stand in such a way. Stare at the shadow for one cycle, 21 minutes. Then look up. If your shadow is clean and golden color, this is called Chaya Purusha. At least in next 5 years, there is no death. If it is white, you need to work on your engram. If it is dark, be very clear, death is going to happen within a year.
ಅಯ್ಯಯ್ಯಯ್ಯಯ್ಯೋ, ತಪ್ಪು ಮಾಡ್ಬಿಟ್ಟು ನೋಡ್ರಿ. ನಾ ನಿತ್ಯಾನಂದ ನೆನೆಸ್ಕೊಂಡು ನಿತ್ಯಾನಂದ ಮಾತಾಡಿದ್ದು ಬಂದ್ಬಿಡ್ತು. ನಾ ಏನೋ ಮೆಂಟಲ್ ಹಾಸ್ಪಿಟ್ಲಿಗೆ ಸೇರ್ಕೊಳಂಗೆ ಕಾಣಕತ್ತೀನಿ ಇಬ್ಬರದು ಮಾತು ಕೇಳಿಸ್ಕೊಂಡು. ಯಾವುದೋ ಸಿಗ್ನಲ್ ಬಗ್ಗೆ ಮಾತಾಡಿದ್ರು ನಿತ್ಯಾನಂದ ಅವರು. ಅದು ಯಾವ ಸಿಗ್ನಲೋ, ಏರ್ಟೆಲು, ಜಿಯೋನೋ, ಇನ್ಯಾವುದರೇ ಹೊಸದು. ನಾನು ಮಠ ಮಠ ಮಧ್ಯಾಹ್ನ ಬಿಸಿಲಾಗ ಗ್ರೌಂಡ್ನ್ಯಾಗ ನಿಂತಿನ ಕಡೆ ತಲೆ ತಿರುಗ ಬತ್ತು, ಅದು ಯಾವ ಸಿಗ್ನಲ್ ಬರಲಿಲ್ಲ. ಹುಚ್ಚರ ಮಾತು ಕೇಳಿ ಹುಚ್ಚಾಕ್ಕುನೋ ಹುಚ್ಚ ಅದಿನೋ ಗೊತ್ತಾಗವಲ್ತು. ಅಲ್ಲ, ಇದು ಕಲಿಗಾಲ ಐತ್ರಿ. ನಿತ್ಯಾನಂದನಂತವ್ರಿಗೆ, ರಾಹುಲ್ ಗಾಂಧಿ ಅಂತವ್ರಿಗೆ ಅಲ್ಲಿದು ಕಾಲ, ನಮ್ಮಂಥ ದಡ್ಡನ ಮಕ್ಕಳೇ ಕಾಲ ಐತಿದು. ಅಂತ ಮಹಾಜ್ಞಾನಿಗಳು ಏನಾರೇ ಬೋಧನೆ ಮಾಡಿದ್ರೆ ಅದನ್ನ ಅರ್ಥ ಮಾಡ್ಕೊಳ್ಳೋಷ್ಟು ನಮಗ್ ಶಕ್ತಿ ಇಲ್ಲ ಅಂದ್ರೆ ಏನು ಮಾಡಬೇಕು? ಪಾಪ ರಾಹುಲ್ ಗಾಂಧಿ ಅವರು ಇಷ್ಟೆಲ್ಲ ಕಷ್ಟಪಟ್ಟು ಅಧ್ಯಯನ ಮಾಡಿ ಇದನ್ನೆಲ್ಲ ಹೇಳ್ತಾರ, ಅದನ್ನ ಕೇಳಿಸ್ಕೊಳ್ಳೋಷ್ಟು ಶಕ್ತಿ, ಬುದ್ಧಿಶಕ್ತಿ ನಮಗಿಲ್ಲಲ್ರಿ. ಬಟ್ ರಾಹುಲ್ ಗಾಂಧಿ ಅವರ ನೀವು ಬಿಡಬೇಡ್ರಿ. ರಾಹುಲ್ ಗಾಂಧಿ ಅವರು ನಿತ್ಯಾನಂದನ ಬೀಟ್ ಮಾಡೋ ಲೆವೆಲ್ ಬೆಳಿಬೇಕು. ಭಾರತಕ್ಕೊಬ್ಬ ರಾಹುಲಾನಂದ ಸ್ವಾಮಿ ಬೇಕು. ಕೈಲಾಸದಾಗಂತೂ ನಿತ್ಯಾನಂದ ಅದಾರು, ಅವ್ರನ್ನ ಬೀಟ್ ಮಾಡಿ ನೀವು ಬೆಳಿಬೇಕು. ನಾವು ಪ್ರಯತ್ನ ಪಡ್ತೀವಿ ನಿಮ್ಮ ಮಾತುಗಳನ್ನ ಅರ್ಥ ಮಾಡ್ಕೊಳಕ್. ನನಗಿರೋದು ಒಂದ ಮೆದುಳು, ನಾ ದೇವ್ರ ಹತ್ರ ಕೇಳ್ಕೊತ ನನಗೆ ಇನ್ನೊಂದು ಮೆದುಳು ಕೊಟ್ಟ ರಾಹುಲ್ ಗಾಂಧಿ ಅವ್ರ ಮಾತು ಅರ್ಥ ಮಾಡ್ಕೊಳ್ಳೋ ಬುದ್ಧಿಶಕ್ತಿ ಕೊಡಪ್ಪ ಅಂತ. ಏನು ಮಾಡೋದು, ಡಬಲ್ ಡಿಗ್ರಿ ಮಾಡಿ ಯೂಸ್ ಇಲ್ಲ ನನಗೆ, ನಿಮ್ಮ ಮಾತು ಅರ್ಥ ಆಗವಲ್ತು. ಬಟ್ ನೀವು ಪ್ರಯತ್ನ ಬಿಡಬಾಡ್ರಿ, ಇಂಥಾದ ಮಾತುಗಳನ್ನ ಹಿಡ್ಕೋತ ಹೋಗ್ರಿ, ಅದನ್ನ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ನಾನೂ ಮಾಡ್ಕೋತ ಹೋಗ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಇನ್ನ ಇಂಥವು ಹೆಚ್ಚಿನ ವಿಡಿಯೋ ನೋಡೋಕೆ hosadigantha digital ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ.